ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಅರಸೀಕೆರೆ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಲ್ಕೆಜಿ ಯುಕೆಜಿ ತರಗತಿ ವಿದ್ಯಾರ್ಥಿಗಳಿಗೆ ಶೂ ಸಾಕ್ಸ್ ವಿತರಣೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಕೆಜಿ ಯುಕೆಜಿ ತರಗತಿ ವಿದ್ಯಾರ್ಥಿಗಳಿಗೆ ಎಸ್ಡಿಎಂಸಿ ಅಧ್ಯಕ್ಷ, ಸದಸ್ಯರು ಹಾಗೂ ಶಿಕ್ಷಕರ ಸಹಕಾರದಿಂದ ಐವತ್ತು ಜೊತೆ ಶೂ ಹಾಗೂ ಸಾಕ್ಸ್ಗಳನ್ನು ವಿತರಿಸಲಾಯಿತು. ಪ್ರಭಾರಿ ಮುಖ್ಯ ಗುರುಗಳಾದ ಎಂ ಮಾಲತೇಶ್ ಪಾಟೀಲ್ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಒಂದನೇ ತರಗತಿಯಿಂದ ಎಂಟನೇ ತರಗತಿ ಮಕ್ಕಳವರೆಗೆ ಉಚಿತವಾಗಿ ಪುಸ್ತಕ, ಸಮವಸ್ತ್ರ, ಶೂ, ಸಾಕ್ಸ್, ಮೊಟ್ಟೆ, ಬಾಳೆಹಣ್ಣು, ಬಿಸಿಯೂಟ, ರಾಗಿ ಮಾಲ್ಟನ್ನು ಸರ್ಕಾರದಿಂದ ನೀಡುತ್ತಿದ್ದೇವೆ. ಸರ್ಕಾರಿ ಶಾಲೆಯಲ್ಲಿ ಇಂಗ್ಲಿಷ್ ಮಾಧ್ಯಮ ಪ್ರಾರಂಭವಾಗಿರುವುದರಿಂದ ಎಲ್ಕೆಜಿ ಯುಕೆಜಿ ತರಗತಿ ಮಕ್ಕಳಿಗೆ ಸರ್ಕಾರದಿಂದ ಯಾವುದೇ ಅನುದಾನವಿರುವುದಿಲ್ಲ. ಆದ್ದರಿಂದ ನಮ್ಮ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಶಿಕ್ಷಕರ ಸಹಕಾರದಿಂದ ಬಿಸಿಯೂಟ, ಬಾಳೆಹಣ್ಣು, ಮೊಟ್ಟೆ, ರಾಗಿ ಮಾಲ್ಟ್, ಸಮವಸ್ತ್ರ, ಶೂ, ಸಾಕ್ಸ್ ಅನ್ನು ನೀಡಿದ್ದೇವೆ ಎಂದು ಹೇಳಿದರು. ಎಸ್ಡಿಎಂಸಿ ಅಧ್ಯಕ್ಷ ಖಾಜಾ ಹುಸೇನ್ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಯಾವುದೇ ತಾರತಮ್ಯವಿಲ್ಲದೆ ಎಲ್ಕೆಜಿ ಯುಕೆಜಿ ಮಕ್ಕಳಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಮುಖ್ಯ ಗುರುಗಳಾದ ಮಾಲತೇಶ್ ಪಾಟೀಲ್ ಸಹಕಾರದಿಂದ ಹಾಗೂ ಎಸ್ಡಿಎಂಸಿ ಸದಸ್ಯರ ಸಹಕಾರದೊಂದಿಗೆ ಈ ದಿನ ಎಲ್ಕೆಜಿ ಯುಕೆಜಿ ಮಕ್ಕಳಿಗೆ ಶೂ, ಸಾಕ್ಸ್ ವಿತರಿಸಿದ್ದೇವೆ ಎಂದು ಹೇಳಿದರು. ಎಸ್ಡಿಎಂಸಿ ಸದಸ್ಯರಾದ ನಿಂಗಪ್ಪ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಯಾವುದೇ ತಾರತಮ್ಯವಾಗದೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಎಲ್ಲರ ಸಹಕಾರದೊಂದಿಗೆ ನೀಡಿದ್ದೇವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಖಾಜಾ ಹುಸೇನ್, ಸದಸ್ಯರಾದ ನಿಂಗಪ್ಪ, ಹಸೇನ್ ಸಾಹೇಬ್, ಪ್ರಭಾರಿ ಮುಖ್ಯ ಗುರುಗಳಾದ ಎಂ ಮಾಲತೇಶ್ ಪಾಟೀಲ್, ಸಹ ಶಿಕ್ಷಕರಾದ ಅಡ್ಡಿ ಕೆಂಪಣ್ಣ, ಎನ್ ರೇಣುಕಾ, ಬಂದಮ್ಮ, ಪರಶುರಾಮ್, ಪೂರ್ಣಿಮಾ, ರಾಜಶೇಖರ್, ಈಡಿಗರ ಅಜ್ಜಯ್ಯ, ಸುನಂದ, ಪವನಕುಮಾರಿ, ರೇಖಾದೇವಿ, ಗಿರಿಜಾ ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು.
ದೊಡ್ಡ ಮಕ್ಕಳಿಗಾದ್ರೆ ದೊಡ್ಡ ಮಕ್ಕಳಿಗಾದ್ರೆ ನಡೆಯುತ್ತೆ ಸರ್, ಪಾಪ ಸಣ್ಣ ಮಕ್ಕಳಿಗೆ ಕೊಡ್ಲಿಲ್ಲದ್ರೆ ಹೇಗೆ ಅಂದಾಗ ನಾವು ಅವ್ರ ಜೊತೆ ಚರ್ಚೆ ಮಾಡಿ ಯಾವುದೋ ರೂಪದಲ್ಲಿ ಹಣವನ್ನು ಸಂಗ್ರಹ ಮಾಡ್ಕೊಂಡು ಒಂದು ಸ್ವಲ್ಪ ಒಂದು ಸ್ವಲ್ಪ ಬಾಡಿಗೆ ದುಡ್ಡು ಅಥವಾ ಇನ್ನೊಂದು ಸ್ವಲ್ಪ ಯಾವುದೋ ಇನ್ನೊಂದು ಯಾವುದೋ ರೀತಿ ದುಡ್ಡಲ್ಲಿ ಇದ್ದಿದ್ದನ್ನು ತಂದು ಐವತ್ತು ಜೊತೆ ಶೂ ಅನ್ನು ಇವತ್ತು ತರಿಸಿದೀವಿ. ಎಷ್ಟು ಜೊತೆ? ನೀವಿರೋದು ಐವತ್ತು ಜೊತೆ, ಐವತ್ತು ಮಕ್ಕಳಿದ್ರೆ ನೀವು, ನಿಮಗೂ ಬೇಕಲ್ಲ. ಹಾಗಾಗಿ ನಾವು ನಿಮಗೆ ಮಕ್ಕಳಿಗೆ ನೋವಾಗ್ಬಾರ್ದು ಅನ್ಕೊಂಡು ನಮ್ಮ ಶಾಲಾ ಸಿಬ್ಬಂದಿ ವರ್ಗದವರು ಬಹಳ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು ಸಹಕಾರ ಕೊಟ್ಟಿದ್ದಕ್ಕೆ ಇವು ನಿಮಗೆ ತಲುಪಿದವು. ಯಾಕಂದ್ರೆ ಇಡೀ ತಾಲೂಕಲ್ಲಿ ನೀವು ಹೋಗಿ ಎಲ್ಲಿ ನೋಡ್ಕೊಂಬಂದ್ರು L K G U K G ಶಾಲೆಯಲ್ಲಿರೋ ಮಕ್ಕಳಿಗೆ ಎಲ್ಲೂ ಕೊಟ್ಟಿಲ್ಲ. L K G U K G ಇರೋ ಶಾಲೆಯಲ್ಲಿ ಎಲ್ಲೂ ಈ ರೀತಿ ಶೂ ಅನ್ನ ಕೊಟ್ಟಿಲ್ಲ. ಆ ರೀತಿ ನಾವು ನಿಮಗೆ ಏನೋ ಒಂದು ಆಗ್ಲಿ ಅನ್ಕೊಂಡು ನಾವು ನಿಮಗೆ ಶೂ ಕೊಟ್ಟಿದೀವಿ. ದಿನ ಹಾಕೊಂಬರ್ಬೇಕು. ಏನ್ ಮಾಡ್ಕೊಂಬರ್ಬೇಕು? ಬೇಕಾ ನಿಮಗೆ ಶೂ? ಬೇಕಾ ಬೇಡವಾ? ಬೇಕು. ಓಕೆ.
ಕೆರೆ ಈ ಒಂದು ಶೂ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ ನಮ್ಮ ಪಟೇಲ್ ಸರ್ ಮತ್ತು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ನಮ್ಮ ಪತ್ರಕರ್ತರು ಮತ್ತು ನಮ್ಮೆಲ್ಲ ಸಿ ಶಿಕ್ಷಕ ಮತ್ತು ಶಿಕ್ಷಕಿಯರು, ಸಿಬ್ಬಂದಿ ವರ್ಗದವ್ರಿಗೆ. ಆ, ನಿಮಗೆ ಇದರಲ್ಲಿ ತಾರತಮ್ಯ ಆಗಬಾರ್ದು ಅಂತೇಳಿ ಮಕ್ಕಳಿಗೆ ಅದರಲ್ಲೇ ಬಂದಿರತಕ್ಕಂಥ ಊಟ ಆಗಿರ್ಬೋದು, ಬಾಳೆಹಣ್ಣು ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಯಾವುದ್ರಲ್ಲಿ ಕೂಡ ಅದನ್ನ ಯಾವುದು ವೇಸ್ಟ್ ಮಾಡ್ದಂಗೆ, ಬೇರೆ ಕಡೆಗೆ ಪೋಲಾಗ್ದಂಗೆ ಅದನ್ನೇ ಓಟ್ ಕೊಟ್ಟು ತಮ್ಮ ವೈಯಕ್ತಿಕ ಬಹಳ ನಾನೇ ವೈಯಕ್ತಿಕ ನೋಡಿರ್ತಕ್ಕಂಥ ಆ ವೈಯಕ್ತಿಕ ಯಾವ್ದಾರ ಒಂದು ಬಟ್ಟೆ ಕೊಡ್ತಾರಂತಂದ್ರೆ ಅವ್ರು ಟ್ರಾನ್ಸ್ಪೋರ್ಟ್ ಚಾರ್ಜ್ ಬೇಕಂತಂದ್ರೆ ವೈಯಕ್ತಿಕ ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿವರೆಗೆ ಫೋನ್ ಪೇ ಮಾಡಿರೋದು ನನ್ನ ಸರ್ ನಾನು ನೋಡಿದ್ದೇನೆ. ಅದೇ ರೀತಿನೇ ಇದೇ ರೀತಿಯಲ್ಲಿ ಅವ್ರ ಸಹಕಾರ ಇನ್ನು ಶಾಲೆಗೆ ಇರಲಿ ಅಂತಂದು ಹೇಳ್ತಾ, ಆ ಮಕ್ಕಳಿಗೆ ಯಾವುದೇ ರೀತಿ ತಾರತಮ್ಯ ಬರಬಾರ್ದು, ಅವರು ನಮ್ಮ ಮಕ್ಕಳಿದ್ದಂಗೆ ಮತ್ತೆ ಈ ಸ- ದೊಡ್ಡರಿಗೆ ಕೊಟ್ಟು ಚಿಕ್ಕರಿಗೆ ಕೊಡಬಾರ್ದು ಬಿಡಬಾರ್ದು ಅನ್ನೋ ಸ್ಥಿತಿಗೆ ಇದು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಆ ಕೆಲಸಕ್ಕೆ ನಾವೆಲ್ಲ ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ಶೂ ಕಾರ್ಯಕ್ರಮವನ್ನು ಆ, ಒಳ್ಳೆ ಕೆಲಸ ಇಟ್ಕೊಂಡಾರ ಅಂತ ಹೇಳ್ತಾ.
ಪ್ರತಿಯೊಂದು ಅನ್ನದಾನದಲ್ಲಿ ಒಂದನೇ ತರಗತಿಯಿಂದ ಎಂಟನೇ ತರಗತಿ ಮಕ್ಕಳ ಮಟ್ಟ ಇದೆ ಅಷ್ಟೇ. ಆಮೇಲೆ L K G U K G ಮಕ್ಕಳಿಗೆ ಏನೋ ಅನ್ನದಾನ ಇಲ್ಲ. ಮತ್ತು ಪ್ರಶಾಂತ್ ಪಟೇಲ್ ಸರ್ ಅವರು ಬಹಳ ಶ್ರಮ ವಹಿಸಿ ಎಸ್ ಡಿ ಎಂ ಸಿ ಗ್ರೂಪ್ಲಿಂದ ಮಹಾಂತೇಶ್ ಪಟೇಲ್ ಸರ್ ಅವರು ಬಹಳ ಶ್ರಮ ವಹಿಸಿ ಎಸ್ ಡಿ ಎಂ ಸಿ ಗ್ರೂಪ್ಲಿಂದ ಮಾತಾಡಿ ಎಲ್ಲ ಇದು ಮಾಡ್ಕೊಂಡು ಒಳ್ಳೆ ಒಂದು ಅಭಿಪ್ರಾಯ ನಿರ್ಧಾರ ತಗೊಂಡು ಆ L K G U K G ಮಕ್ಕಳಿಗೂ ಸಹ ಎಲ್ಲ ಮಕ್ಕಳಿಗೆ ಕೊಟ್ಟಂಗೆ ಶೂಗಳು ಇರಲಿ, ಬಟ್ಟೆ ಇರಲಿ, ಎಲ್ಲದೂ ಕೊಟ್ಟು ಅನ್ನ ಊಟದ ವ್ಯವಸ್ಥೆ ಇರಲಿ, ಮೊಟ್ಟೆ ಇರಲಿ, ಎಲ್ಲ ಕೊಟ್ಟು ಬಹಳ ಶ್ರಮ ಪಟ್ಟಿದ್ದಾರೆ.
ಮಾಲ್ತೇಶ್ ಪಟೇಲ್.
ಅವರು ತುಂಬಾ ಒಂದು ಒಳ್ಳೆ ನಿರ್ಧಾರ ತಗೊಂಡು ಈ ಕೆಲಸ ಮಾಡಿದ್ದಾರೆ. ಇದು ಒಂದು ದೊಡ್ಡ ಕೆಲಸ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.